Audio Jungle. Audio Jungle.
ಮೊದಲ ಬಾರಿಗೆ ಕೆಂಪೇಗೌಡರ ಜಯಂತಿ ಅಂಗವಾಗಿ ಪ್ರೊ ಕಬಡ್ಡಿ ಮಾದರಿಯಲ್ಲಿ ಕಬಡ್ಡಿ ಪಂದ್ಯಾವಳಿ. ಹೌದು, ತುರುವೇಕೆರೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಭೀಮೋತ್ಸವ ಆಚರಣಾ ಸಮಿತಿ ಹಾಗೂ ಒಕ್ಕಲಿಗರ ಸಂಘ, ತುರುವೇಕೆರೆ ತಾಲೂಕಿನ ಎಲ್ಲಾ ಸಮುದಾಯಗಳ ಸಂಘ ಸಂಸ್ಥೆಗಳು ಹಾಗೂ ಎಲ್ಲಾ ನಾಗರಿಕರು ಜೊತೆಗೂಡಿ ಕೆಂಪೇಗೌಡರ ಜಯಂತಿ ಪ್ರಯುಕ್ತ ಪ್ರೊ ಕಬಡ್ಡಿ ಮಾದರಿಯಲ್ಲಿ ಟಿಕೆಪಿಎಲ್ ಕೆಂಪೇಗೌಡ ಕಪ್ ಪಂದ್ಯಾವಳಿಯನ್ನು ಆಯೋಜನೆ ಮಾಡಲಾಗ್ತಾ ಇದೆ. ಅದರ ಕುರಿತು ಪೂರ್ವಭಾವಿ ಸಭೆಯನ್ನು ಕೂಡ ಮತ್ತು ಸುದ್ದಿಗೋಷ್ಠಿಯನ್ನು ನಡೆಸಲಾಯಿತು. ಈ ಸುದ್ದಿಗೋಷ್ಠಿಯಲ್ಲಿ ಒಕ್ಕಲಿಗ ಸಂಘದ ನಿರ್ದೇಶಕರಾದ ಬಡಗರಹಳ್ಳಿ ರಂಗಸ್ವಾಮಿಯವರು ಮಾತನಾಡಿದರು. ನಾಡಪ್ರಭು ಕೆಂಪೇಗೌಡರ ಜಯಂತಿ ಪ್ರಯುಕ್ತ ತುರುವೇಕೆರೆಯಲ್ಲಿ ಕೆಂಪೇಗೌಡ ಕಪ್ ಪ್ರೊ ಕಬಡ್ಡಿ ಮಾದರಿಯಲ್ಲಿ ತಾಲೂಕು ಮಟ್ಟದ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಯನ್ನು 26-6-2025ನೇ ಗುರುವಾರದಂದು ಆಯೋಜನೆ ಮಾಡಲಾಗಿತ್ತು. ಈ ಪಂದ್ಯಾವಳಿಗಳಿಗೆ ಆಟಗಾರರನ್ನು ಹರಾಜು ಪ್ರಕ್ರಿಯೆಯಲ್ಲಿ ಆಯ್ಕೆ ಮಾಡಲಾಗುವುದು. ಇದು ಕೇವಲ ತುರುವೇಕೆರೆ ತಾಲೂಕಿನ ಆಟಗಾರರಿಗೆ ಮಾತ್ರ ಅವಕಾಶವಿದ್ದು, ತುರುವೇಕೆರೆ ಪಟ್ಟಣದ ಜಿಜೆಸಿ ಕ್ರೀಡಾಂಗಣದಲ್ಲಿ ಪಂದ್ಯಾವಳಿಗಳು ನಡೆಯಲಿದ್ದು, ಮೊದಲನೇ ಬಹುಮಾನ 25,000 ಮತ್ತು ಟ್ರೋಫಿಯೊಂದಿಗೆ ವಿಶೇಷವಾಗಿ ಟಗರು ಸಹ ಮೊದಲನೇ ಬಹುಮಾನವಾಗಿ ಸಿಗಲಿದೆ. ಇನ್ನು ಎರಡನೇ ಬಹುಮಾನ 15,000 ಹಾಗೂ ಟ್ರೋಫಿ, ಮೂರನೇ ಮತ್ತು ನಾಲ್ಕನೇ ಬಹುಮಾನ 7,000 ಹಾಗೂ ಟ್ರೋಫಿ ಒಳಗೊಂಡಿದ್ದು, ದಿನಾಂಕ 15ನೇ ತಾರೀಕು ದಬ್ಬೆಘಟ್ಟ ರಸ್ತೆಯಲ್ಲಿರುವ ಬಿಜಿಎಸ್ ಸಮುದಾಯ ಭವನದಲ್ಲಿ ಹರಾಜು ಪ್ರಕ್ರಿಯೆ ನಡೆಯಲಿದ್ದು, ಫ್ರಾಂಚೈಸಿಗಳು ಭಾಗವಹಿಸಬೇಕು. ಜೊತೆಗೆ ಪಂದ್ಯಾವಳಿಗಳು 100 ರೂಪಾಯಿ ಪಾವತಿ ಮಾಡಿ ಪ್ರವೇಶಾತಿ ಅರ್ಜಿಗಳ ಮೂಲಕ ನೋಂದಣಿ ಮಾಡಿಸಿ ಮತ್ತು ಪ್ರವೇಶಾತಿ ಶುಲ್ಕ 2,000 ರೂಪಾಯಿಗಳನ್ನು ನಿಗದಿ ಮಾಡಲಾಗಿದ್ದು, ಶುಲ್ಕ ಪಾವತಿ ಮಾಡಿ ಆಟಗಾರರು ಭಾಗವಹಿಸಬಹುದು ಅಂತ ತಿಳಿಸಿದರು. ಇನ್ನು ಅರ್ಜಿ ದೊರೆಯುವ ಸ್ಥಳ SLR mobile centre, Apollo pharmacy ಹತ್ರ. ಎರಡನೇದು Raju mobile service centre, SBI bank ರಸ್ತೆ, Adishakti mobile centre, KSRTC bus stand ಎದುರು ಇಲ್ಲಿ ದೊರೆಯುತ್ತೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಸಿಎಸ್ ಮೂರ್ತಿ, ನೆಮ್ಮದಿ ಗ್ರಾಮ, ಗುಡೇನಹಳ್ಳಿ ನಂಜುಂಡಪ್ಪ, ಶೇಷೇಗೌಡ, ನವೀನ್ ಬಾಬು, ಬ್ಯಾಟ್ರಂಗೇಗೌಡ, ಮಲ್ಲಾಘಟ್ಟ ಪುಟ್ಟಣ್ಣ, ಸುನೀಲ್ ಸಂಗ್ಲಾಪುರ್, ಬಾಸು ಸಂಗ್ಲಾಪುರ್ ಹಾಗೂ ವೆಂಕಟೇಶ್, ಜೈ ಕರ್ನಾಟಕ ವೇದಿಕೆ, ದಯಾನಂದ್, ಪ್ರಕಾಶ್, ಜಗದೀಶ್ ಮಾಚನಹಳ್ಳಿ, ಮಂಜುನಾಥ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆ. ನಾಡಪ್ರಭು ಕೆಂಪೇಗೌಡ ಜಯಂತಿ ಪ್ರಯುಕ್ತ ತುರುವೇಕೆರೆ ನಾಡಪ್ರಭು ಕೆಂಪೇಗೌಡ ಕಪ್ 2025 ಪ್ರೊ ಕಬಡ್ಡಿ ಮಾದರಿಯಲ್ಲಿ ತಾಲೂಕು ಮಟ್ಟದ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಯನ್ನ ದಿನಾಂಕ 26-6-2025 ಗುರುವಾರದಂದು ಆಯೋಜಿಸಲಾಗಿದೆ.
ಒಕ್ಕಲಿಗರ ಸಂಘದ ಜೊತೆಗೂಡಿ ನಮ್ಮ ತಾಲೂಕಿನ ಕಾಂಗ್ರೆಸ್ ಮುಖಂಡರು ಆದಂತಹ ಮೂರ್ತಿಯವರು ಈ ಒಂದು ಕಾರ್ಯಕ್ರಮವನ್ನು ಅಧಿಕೃತವಾಗಿ ನಮ್ಮ ಸಂಘದ ಜೊತೆಗೂಡಿ ಹಮ್ಮಿಕೊಳ್ಳಲಾಗಿದೆ. ಪ್ರಥಮ ಬಹುಮಾನ 25,000, ಟ್ರೋಫಿ ಮತ್ತು ಬಲಿಷ್ಠವಾದಂಥ ಒಂದು ಟಗರು. ಎರಡನೇ ಬಹುಮಾನ 15,000 ಪ್ಲಸ್ ಟ್ರೋಫಿಯನ್ನು ಕೊಡಲಾಗುತ್ತದೆ. ಮೂರನೇ ಬಹುಮಾನ 7,000 ರೂಪಾಯಿ, ನಾಲ್ಕನೇ ಬಹುಮಾನ 7,000 ರೂಪಾಯಿ. ಸ್ಥಳ ಜಿಜೆಸಿ ಕ್ರೀಡಾಂಗಣ, ತುರುವೇಕೆರೆ. ಆಟಗಾರರನ್ನ ಹರಾಜು ಮುಖಾಂತರ ಆಯ್ಕೆ ಮಾಡಲಾಗುವುದು. ಅರ್ಜಿ ದೊರೆಯುವ ಸ್ಥಳ SLR mobile centre, Rajanna Apollo pharmacy ಪಕ್ಕ, ಆದಿಶಕ್ತಿ mobile centre, Nandish, opposite KSRTC bus stand. Application fees 100 ರೂಪಾಯಿಗಳನ್ನು ಮಾಡಲಾಗಿದೆ. ಎಂಟ್ರಿ ಫೀಸು 2,000 ರೂಪಾಯಿಗಳನ್ನು ಮಾಡಲಾಗಿದೆ. ಆಸಕ್ತ ಆಟಗಾರರು ಬಂದು ಅರ್ಜಿಯನ್ನು ತೆಗೆದುಕೊಂಡು ಎಂಟ್ರಿ ಫೀಸನ್ನು ಕಟ್ಟಿ ಎಂಟ್ರಿ ಆಗಬೇಕಾಗುತ್ತದೆ. ಅರ್ಜಿ ಶುಲ್ಕ 100 ರೂಪಾಯಿ. ಕಡೆಯ ದಿನಾಂಕ, ಅರ್ಜಿ ಸಲ್ಲಿಸಲು ಕಡೆಯ ದಿನಾಂಕ 13-6-2025ರಂದು ಕಡೆಯ ದಿನಾಂಕವಾಗಿದೆ. ಆಸಕ್ತಿ ಉಳ್ಳ ಆಟಗಾರರು ಅರ್ಜಿಯನ್ನ 100 ರೂಪಾಯಿ ಅರ್ಜಿ ಫೀಸನ್ನು ಕಟ್ಟಿ 13ರೊಳಗಾಗಿ ನೋಂದಣಿ ಮಾಡ್ತಕ್ಕಂಥ ಕೆಲಸವನ್ನ ಆಟಗಾರರು ಮಾಡಬೇಕಾಗುತ್ತದೆ.
ತಾಲೂಕಿನ ಜನ, ತಾಲೂಕಿನ ಆಟಗಾರ ಮಾತ್ರನೇ ಇದು?
ತುರುವೇಕೆರೆ ತಾಲೂಕು ಅಂದ್ರೆ ವಿಧಾನಸಭಾ ಕ್ಷೇತ್ರ ಒಳಗೊಂಡಂತೆ, CS ಪುರನು ಒಳಗೊಂಡಂತೆ ವಿಧಾನಸಭಾ ಜ್ಯೂರಿಸ್ಡಿಕ್ಷನ್ ಆಟಗಾರರಿಗೆ ಮಾತ್ರ ಸೀಮಿತವಾಗಿದ್ದು, ಬೇರೆ ತಾಲೂಕಿನ ಆಟಗಾರರಿಗೆ ಅವಕಾಶವಿಲ್ಲ.
ತಾಲೂಕ್ ಲೆವೆಲ್.
ತಾಲೂಕು ಲೆವೆಲ್.
ಈಗ 2,000, 7 7 2,000 ಇದೆಯಾ? ಮೂರನೇ ಬಹುಮಾನ ಏನು ಅಲ್ಲೇ ಆಯ್ತು ಮುಂದ್ಗಡೆದು.
ಮೂರು ನಾಲ್ಕು.
ವಿಷನ್ ಕರೆಕ್ಟ್ ಆಗಿದೆ, ಓಕೆ ನಿಮ್ಮ ಪ್ರಕಾರ.
ಸರಿ, ತೊಂದರೆ ಇಲ್ಲ.
ಇಲ್ಲ, ನೀವು ಸ್ವಲ್ಪ ದಯಣ ಪಕ್ಕಕ್ಕೆ ಬಂದು ನೀವು ಸ್ವಲ್ಪ ಇತ್ಲ ಬಂದ್ರೆ ಅವ್ನು ನಿಂತಿರೋರು. ಈಗ ಕಾಣ್ತು ಪುಟ್ಟ. ಹಾಂ, ಈಗ ಓಕೆ.